ನಾನು ಮಂಜಪ್ಪ ಬರ್ವೆ ಕೆರೆತೋಡಿ ಮಾತಾಡ್ತಾ ಇರೋದು. ವಿಷಯ ಏನು ಕೇಳಿದರೆ, ನಾನು ಕಾಂಗ್ರೆಸ್ ಪಕ್ಷದ ಬೂತ್ ಮಟ್ಟದಿಂದ ಹಿಡಿದು ಹಾಗೂ ಪಂಚಾಯಿತಿ ಮಟ್ಟದ ಕಾರ್ಯಕರ್ತ ನಾನು. ಏನು ವಿಷಯ ಕೇಳಿದರೆ, ಈ ಸರಿಯ ಸಾಗರ ಕ್ಷೇತ್ರದ ಚುನಾವಣೆಯ ವಿಷಯ. ಸಾಗರ ಕ್ಷೇತ್ರದ ಚುನಾವಣೆಯ ವಿಷಯ ಅನ್ ಅಂದ ತಕ್ಷಣ ಸಾಧಾರಣವಾಗಿ ನಮಗೆ ಬರ್ತಿರೋದು ಭಾರಿ ಪ್ರತಿಷ್ಠಿತವಾದ ಸಾಗರ ಕ್ಷೇತ್ರ, ಮತ್ತು ಬುದ್ಧಿವಂತರ ಮತದಾರರ ಕ್ಷೇತ್ರ, ಮತ್ತು ಅನುಭವದ ರಾಜಕಾರಣ ಮಾಡಿರ್ತಕ್ಕಂಥ ಸಾಗರ ಕ್ಷೇತ್ರ ಇದು. ಇಲ್ಲಿವರೆಗೂ ಸಾಗರ ಕ್ಷೇತ್ರದಲ್ಲಿ ಸ್ಪರ್ಧಿಸ್ತಕ್ಕಂಥ ಪ್ರತಿಯೊಬ್ಬರೂ ಅನುಭವ ಇರ್ತಕ್ಕಂಥ ಒಂದು ಚುನಾವಣಾ ಕ್ಷೇತ್ರ ಇದು. ನಮಗೆ ಈ ವಿಷಯ ಏನು ಕೇಳಿದರೆ, ಸಾಗರ ವಿಧಾನಸಭಾ ಕ್ಷೇತ್ರ ಹತ್ತಿರ ಬಂದಾಗ ಸಾಧಾರಣವಾಗಿ ನಮ್ಮ ಕಾರ್ಯಕರ್ತರಲ್ಲಿ ಸ್ವಲ್ಪ ಗೊಂದಲ ಸೃಷ್ಟಿಯಾಗಿದೆ. ಸಾಗರ ಕ್ಷೇತ್ರದ ಟಿಕೆಟು, ವಿಧಾನಸಭಾ ಟಿಕೆಟು ಯಾರಿಗೆ ಅನ್ನೋದ್ರ ಬಗ್ಗೆ. ಆದರೆ ಸಾಗರ ಕ್ಷೇತ್ರದ ವಿಧಾನಸಭಾ ಟಿಕೆಟ್ ಯಾರಿಗೆ ಅನ್ನೋದಕ್ಕಿಂತಲೂ ಸಾಗರ ಕ್ಷೇತ್ರದ ವಿಧಾನಸಭಾ ಟಿಕೆಟ್ ಇಂಥವರಿಗೆ ಕೊಟ್ಟರೆ ನಾವು ಕೆಲಸ ಮಾಡ್ತೀವಿ ಬೂತ್ ಮಟ್ಟದಲ್ಲಿ ಅನ್ನೋ ವಿಚಾರ ಎಲ್ಲ ಕಾರ್ಯಕರ್ತರಿಗೂ ತಲುಪಿಬಿಟ್ಟಿದೆ ಈಗ. ಅದು ಯಾರು ಕೇಳಿದರೆ ಅದು ಗೋಪಾಲಕೃಷ್ಣ ಬೇಳೂರವರಿಗೆ ಅಂತ. ಯಾಕೆ ಕೇಳಿದರೆ, ಇದು ಹಿಂದಿನಿಂದಲೂ ಗೋಪಾಲಕೃಷ್ಣ ಬೇಳೂರವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದಲ್ಕಿಲೂ ಕಾಗೋಡು ತಿಮ್ಮಪ್ಪನವರ ಆಶೀರ್ವಾದದಿಂದ ಸಾಗರ ಕ್ಷೇತ್ರದ ಪ್ರತಿ ಜನಗಳ ನಾಡಿ ಮಿಡಿತನ ಅರ್ಥ ಮಾಡಿದ್ದಾರೆ. ಸಾಧಾರಣವಾಗಿ ಸಾಗರ ಕ್ಷೇತ್ರದಲ್ಲಿ ಈ ಹಳ್ಳಿ ಹಳ್ಳಿಯಲ್ಲಿ ಸಾಮಾನ್ಯ ಜನ, ಸಾಮಾನ್ಯ ಬಡವರು, ಸಾಮಾನ್ಯ ಮಹಿಳೆಯರು, ಸಾಮಾನ್ಯ ಇರತಕ್ಕಂಥ ಪ್ರತಿಯೊಂದು ಕಷ್ಟ ಕಾರ್ಪಣ್ಯಗಳನ್ನ ಅರ್ಥ ಮಾಡಿ ನಾಡಿ ಮಿಡಿತಗಳನ್ನು ಗೊತ್ತಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಅದು ಕಾಗೋಡು ತಿಮ್ಮಪ್ಪ, ಎರಡನೇ ಗೋಪಾಲಕೃಷ್ಣ ಬೇಳೂರವರು. ಈ ಗೋಪಾಲಕೃಷ್ಣ ಬೇಳೂರವ್ರಿಗೆ ಈ ಸರಿ ಪ್ರತಿಯೊಬ್ಬ ಮನುಷ್ಯನು ಸಾಮೂಹಿಕವಾಗಿ ಎಲ್ಲ ವರ್ಗದವರು ಎಲ್ಲ ಬೂತ್ ಮಟ್ಟದಲ್ಲಿ ಗೋಪಾಲಕೃಷ್ಣ ಬೇಳೂರವರಿಗೆ ಸಾಗರ ಕ್ಷೇತ್ರಕ್ಕೆ ಟಿಕೆಟ್ ಕೊಟ್ಟರೆ ನಾವು ಸರ್ವಾನುಮತದಿಂದ ಗೆಲ್ಲಿಸ್ತೀವಿ, ಗೆಲ್ಲಿಸಲೇಬೇಕು ಅನ್ನೋ ವಿಚಾರ ಇದು ಸಾಮಾನ್ಯ ಜನಗಳಲ್ಲಿ ಬಂದಿರತಕ್ಕಂಥ ವರದಿ. ಯಾಕೆ ಕೇಳಿದರೆ, ಈ ಗೋಪಾಲಕೃಷ್ಣ ಬೇಳೂರವರು ಯುವಕರ ಕಣ್ಮಣಿ, ಆಮೇಲೆ ಯುವಕರಿಂದ ಹಿಡಿದು ವೃದ್ಧಾಪ್ಯವರೆಗೂ ಇರತಕ್ಕಂಥ ಎಲ್ಲ ಮನುಷ್ಯನು ಪ್ರೀತಿ ಮಾಡ್ತಕ್ಕಂಥ ಮನುಷ್ಯ, ಮಹಿಳೆಯರನ್ನು ಪ್ರೀತಿ ಮಾಡ್ತಕ್ಕಂಥ ಮನುಷ್ಯ, ಮತ್ತು ಕೊಡಗೈ ದಾನಿ ಗೋಪಾಲಕೃಷ್ಣ ಬೇಳೂರು. ಕಷ್ಟ ಅಂದಾಗ ಗೋಪಾಲಕೃಷ್ಣ ಬೇಳೂರವ್ರ ಹತ್ರ ಹೋದಾಗ ಅವ್ರು ಯಾರನ್ನೂ ಕಷ್ಟಕ್ಕೆ ಬಿಟ್ಕೊಡೋದಿಲ್ಲ. ಅಂಥ ಒಬ್ಬ ಮನದ ಆಳದ ಒಂದು ಮನ ಉನ್ನತಿ ಇರತಕ್ಕಂಥ ಗೋಪಾಲಕೃಷ್ಣ ಬೇಳೂರವರು. ನಾವು.